ವಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಇಂದು ನಾವು ಪದ್ಮಪುರಾಣದಲ್ಲಿ ಮೂರನೇ ಸಂಚಿಕೆಯನ್ನು ಮಾಡ್ತಾ ಇದ್ದೇವೆ. ಸೋಮಶರ್ಮ ಮತ್ತು ಸುಮನ ದಂಪತಿಗಳು ಇದ್ರು ಅಂತ ನಾವು ಮೊದಲಿಂದಲೂ ಎರಡು ಸಂಚಿಕೆಯಿಂದ ನೋಡ್ತಾ ಇದ್ದೇವೆ. ಅವರಿಗೆ ಮಕ್ಕಳಿರ್ಲಿಲ್ಲ ಮತ್ತು ತುಂಬಾ ದಾರಿದ್ರ್ಯ ಇತ್ತು. ಸೋಮ ಶರ್ಮ ತುಂಬಾ ತುಂಬಾ ಚಿಂತಿತನಾಗುವಾಗ ಸುಮನ ಅವನ ಹೆಂಡತಿ ಅವನಿಗೆ ಕೆಲವು ಉಪದೇಶದ ಮಾತುಗಳನ್ನು ಹೇಳ್ತಾಳೆ. ಸೊ ಮುಂದೆ ಏನಾಗತ್ತೆ, ಸುಮನ ಹೇಳ್ತಾಳೆ, ನೀವು ಕಶ್ಯಪರಲ್ಲಿ ಹೋಗಿ, ಕಶ್ಯಪರು ಜ್ಞಾನಿಗಳು, ಅವ್ರು ಏನ್ ಹೇಳ್ತಾರೆ ಅದನ್ನು ನೀವು ಮಾಡಿದ್ರೆ ನಿಮ್ಮ ಚಿಂತೆ ದೂರ ಆಗತ್ತೆ, ದೂರ ಆಗುತ್ತದೆ ಅಂತ ಹೇಳ್ತಾಳೆ. ಅದರಂತೆ ಸೋಮಶರ್ಮನು ಕಶ್ಯಪರಲ್ಲಿ ಹೋಗ್ತಾನೆ. ಕಶ್ಯಪರು ಹೇಳ್ತಾರೆ, ನೋಡಪ್ಪ ಸೋಮಶರ್ಮ, ಯಾವ ನಾವು ಮನುಷ್ಯನಾದವನು ಯಾವುದಕ್ಕೂ ದುಃಖ ಪಡುವ ಅಗತ್ಯ ಇಲ್ಲ. ಯಾಕೆಂದರೆ ಹಿಂದಿನ ಜನ್ಮದ ಪುಣ್ಯ ಪಾಪಗಳ ವಶದಿಂದ ನಮಗೆ ಐದು ರೀತಿಯ ಬಂಧು ಬಾಂಧವರು ಉಂಟಾಗ್ತಾರೆ. ನೋಡು, ಮೊದಲನೇ ರೀತಿಯ ಬಂಧು ಅಂದರೆ ಮಕ್ಕಳು, ಎರಡನೇ ರೀತಿಯ ಬಂಧು ಅಂದ್ರೆ ಮಿತ್ರರು, ಮೂರನೇ ರೀತಿಯ ಬಂಧುಗಳು ಅಂದ್ರೆ ಅಣ್ಣ ತಮ್ಮಂದ್ರು, ನಾಲ್ಕನೇ ರೀತಿಯ ಬಂಧು ಅಂದ್ರೆ ಹೆಂಡತಿ, ಐದನೇ ರೀತಿಯ ಬಂಧುಗಳು ಅಂದ್ರೆ ಉಳಿದ ಬಂಧು ಬಾಂಧವರು ಮತ್ತು ತಂದೆ ತಾಯಂದಿರು. ಇವರೆಲ್ಲ ನಮ್ಗೆ ಸಿಗೋದು ಹೇಗೆ ಅಂದ್ರೆ ಹಿಂದಿನ ಜನ್ಮದ ಪುಣ್ಯ ಮತ್ತು ಪಾಪದ ಪರಿಣಾಮವಾಗಿ ಸಿಗತ್ತೆ. ಹಾಗಾಗಿ ನಿನಗೆ ಮಕ್ಕಳಿಲ್ಲ ಅಂತ ನೀನು ಬೇಜಾರು ಮಾಡಿಕೊಳ್ಳುವ ಅಗತ್ಯ ಇಲ್ಲ. ಎಲ್ಲವೂ ನಮ್ಮ ಪಾಪ ಮತ್ತು ಪುಣ್ಯದ ಪುಣ್ಯದಿಂದಾಗಿ ಆಗುವಂತ ವಿಷಯವಾಗಿದೆ. ಹಾಗಿದ್ದರೂ ಸಹ ನೀನು ಶ್ರೀ ಮಹಾವಿಷ್ಣುವಿನ ಸೇವೆ ಮಾಡೋದರಿಂದ, ಅಂದ್ರೆ ಸೇವೆ ಅಂದ್ರೆ ಏನು, ನೀನು ಮಹಾವಿಷ್ಣುವಿನ ಪೂಜೆ ಮಾಡೋದ್ರಿಂದ, ಆರಾಧನೆ ಮಾಡೋದ್ರಿಂದ, ಮಹಾವಿಷ್ಣುವಿನ ಜಪ ಮಾಡೋದ್ರಿಂದ, ತಪಸ್ಸು ಮಾಡೋದ್ರಿಂದ ಮತ್ತು ದಾನ ಧರ್ಮಗಳನ್ನು ಮಾಡುವುದರಿಂದ ನೋಡು, ಒಂಬತ್ತು ನವವಿಧ ಭಕ್ತಿಗಳಿವೆ. ಶ್ರವಣಂ, ಕೀರ್ತನಂ, ವಿಷ್ಣು ಸ್ಮರಣಂ, ಪಾದಸೇವನಂ, ಅರ್ಚನಂ, ವಂದನಂ, ದಾಸ್ಯಂ, ಸಖ್ಯಂ, ಆತ್ಮನಿವೇದನಂ. ಈ ಒಂಬತ್ತು ತರದ ಭಕ್ತಿಗಳನ್ನು, ಭಕ್ತಿಯ ರೀತಿಯಲ್ಲಿ ಒಂಬತ್ತು ತರದ ಸೇವೆಗಳಿವೆ, ಶ್ರವಣ ಮಾಡೋದು ಮುಂತಾದವುಗಳು. ಇದನ್ನು ನೀನು ಮಾಡುವುದರಿಂದ ಮಹಾವಿಷ್ಣುವಿನ ಕೃಪೆಗೆ ಒಳಗಾದರೆ ನಿನಗೆ ಈ ಚಿಂತೆ ಹೋಗುತ್ತದೆ. ಅಂದರೆ ಮಕ್ಕಳು ಮಕ್ಕಳು ಒಳ್ಳೆಯ ಮಕ್ಕಳು ಹುಟ್ಟುತ್ತಾರೆ ಮತ್ತು ನಿನ್ನ ದಾರಿದ್ರ್ಯವು ಹೋಗುತ್ತದೆ ಅಂತ ಕಶ್ಯಪರು ಹ್ಮ್ ಕಶ್ಯಪರು ಸೋಮದತ್ತನಿಗೆ ಈ ವಿಚಾರ ಹೇಳಿ ಇನ್ನೊಂದು ವಿಷಯ ಹೇಳ್ತಾನೆ ಹೇಳ್ತಾರೆ. ಸೋಮದತ್ತ, ನಿನಗೆ ಯಾಕೆ ಹೀಗಾಗಿದೆ ಅಂದ್ರೆ, ಹಿಂದಿನ ಜನ್ಮದಲ್ಲಿ ನೀನು ಶೂದ್ರ ವಂಶ ಶೂದ್ರನಾಗಿ ಹುಟ್ಟಿದ್ದೀಯ. ಆವಾಗ ನೀನು ಅತ್ಯಂತ ಜಿಪುಣನಾಗಿದ್ದಿ. ನೀನು ಅತ್ಯಂತ ಜಿಪುಣನಾಗಿದ್ದು ಶಾಸ್ತ್ರಗಳ ಬಗ್ಗೆ ಆಗಲಿ, ದಾನ ಧರ್ಮ ಬಗ್ಗೆ ಆಗಲಿ, ತಂದೆ ತಾಯಿ ಸೇವೆ ಮಾಡೋದಾಗಲಿ, ತಂದೆ ತಾಯಿಯ ಶ್ರಾದ್ದವನ್ನು ಮಾಡುವುದಾಗಲಿ, ಅಥವಾ ಯಾರಿಗಾದರೂ ಒಳ್ಳೆಯ ವಿಷಯವನ್ನು ಕೊಡುವುದಾಗಲಿ ನೀನು ಮಾಡ್ತಾ ಇರಲಿಲ್ಲ. ನೀನು ಎಷ್ಟು ಜಿಪುಣನಾಗಿದ್ದಿ ಅಂದ್ರೆ, ನಿನ್ನ ಹಣವನ್ನು ಸಾಯುವಾಗ ನೀನು ನೆಲದಲ್ಲಿ ಹೂತಿಟ್ಟು ನೀನು ಹಿಂದಿನ ಜನ್ಮದಲ್ಲಿ ದೇಹವನ್ನು ಬಿಟ್ಟಿದ್ದೀಯ. ಅಂದರೆ ನಿನ್ನ ಲೋಭತನದಿಂದ ಏನಾಗಿತ್ತು ಅಂದ್ರೆ, ನಿನ್ನ ಹಣ ನಿನ್ನ ಮಕ್ಕಳಿಗಾಗ್ಲಿ ಹೆಂಡತಿಗಾಗಿಯೂ ಗಾಗಲಿ ಸಿಕ್ಕಿರಲಿಲ್ಲ. ಅಂತಹ ಲೋಭಿಯಾಗಿದ್ದೀಯ ನೀನು. ಹಾಗಾಗಿ ಈ ಜನ್ಮದಲ್ಲಿ ನೀನು ಅದರ ಫಲವನ್ನು ಅನುಭವಿಸ್ತಾ ಇದ್ದೀಯಾ ಅಂತ ಹೇಳ್ತಾರೆ. ಆಗ ಸೋಮಶರ್ಮನ ಒಂದು ಮಾತು ಹೇಳ್ತಾನೆ, ಸ್ವಾಮಿ ಕಶ್ಯಪರೇ, ನಾನು ಹಿಂದಿನ ಜನ್ಮದೆಲ್ಲ ಪಾಪವನ್ನೇ ಮಾಡಿದ್ದೆ, ಲೋಭಿಯಾಗಿದ್ದೆ, ಯಾರಿಗೂ ದಾನ ಧರ್ಮ ಮಾಡಿಲ್ಲ. ಹಾಗಾದ್ರೆ ಈ ಜನ್ಮದಲ್ಲಿ ನನ್ಗೆ ಬ್ರಾಹ್ಮಣ ಜನ್ಮ ಹೇಗ್ ಸಿಕ್ತು? ಈಗ ಬಡತನ ಇದೆ, ಮಕ್ಕಳಿಲ್ಲ, ಇದನ್ನು ಒಪ್ಪೋಣ. ಆದ್ರೆ ಬ್ರಾಹ್ಮಣ ಜನ್ಮ ನನ್ಗೆ ಸಿಕ್ಕಿದೆ ಅಲ್ವಾ, ಇದು ಅತಿ ಶ್ರೇಷ್ಠ ಜನ್ಮ ಅಲ್ವಾ, ಇದು ಹೇಗೆ ನನ್ಗೆ ಸಿಕ್ತು, ಇದರ ರಹಸ್ಯ ಏನು ಅಂತ ಕೇಳುವಾಗ ಕಶ್ಯಪರು ಹೇಳ್ತಾರೆ, ನೋಡು, ನೀನು ಹಿಂದಿನ ಜನ್ಮದಲ್ಲಿ ಒಂದು ಪುಣ್ಯ ಮಾಡಿದ್ದಿ. ಅತಿ ಲೋಭಿಯಾಗಿದ್ದರೂ ಸಹ ಒಂದು ಸಲ ನಿನ್ನ ಮನೆಗೆ ವಿಷ್ಣು ಭಕ್ತರಾದ ಒಬ್ಬ ಸನ್ಯಾಸಿ ಬರ್ತಾರೆ. ನೀನು ಆ ಸನ್ಯಾಸಿಗೆ ಅತ್ಯಂತ ಶ್ರದ್ಧೆಯಿಂದ ಸೇವೆಯನ್ನು ಮಾಡಿರ್ತೀಯ ಮತ್ತು ಏಕಾದಶಿ ದಿವಸ ಆ ಸನ್ಯಾಸಿಗಳು ಸ್ನಾನ ಮಾಡುವಾಗ, ನದಿಯಲ್ಲಿ ಹೋಗಿ ಸ್ನಾನ ಮಾಡುವಾಗ ನೀನು ಭಕ್ತಿಯಿಂದ, ನೀನು ಗಂಡ ಹೆಂಡತಿ ಇಬ್ರು ಹೋಗಿ ಆ ನದಿಯಲ್ಲಿ ಸ್ನಾನ ಮಾಡಿರ್ತೀರಿ. ಹಾಗಾಗಿ ನೀನು ಮಾಡಿದ ಒಂದೇ ಒಂದು ಪುಣ್ಯದ ಫಲವಾಗಿ, ಅಂದರೆ ಏಕಾದಶಿಯ ದಿನ ವಿಷ್ಣು ಭಕ್ತರಿಗೆ ಅತಿಥಿ ಸತ್ಕಾರ ಮಾಡಿದ ಫಲವಾಗಿ ಮತ್ತು ಆ ಫಲವಾಗಿ ಮತ್ತು ಜ್ಞಾನಿಗಳ ಸಂಘ ನಿಂಗೆ ಸಿಕ್ಕಿತು. ಆ ಜ್ಞಾನಿಗಳ ಸಂಘದಿಂದಾಗಿ ಈ ಜನ್ಮದಲ್ಲಿ ನೀನು ಬ್ರಾಹ್ಮಣನಾಗಿ ಹುಟ್ಟಿದ್ದೀಯಾ ಅಂತ ಹೇಳತ್ತೆ ಹೇಳ್ತಾರೆ. ಮುಂದೆ ಇಲ್ಲಿ ಏಕಾದಶಿ ವ್ರತ ಮಾಡುವುದು ಅತ್ಯಂತ ಶ್ರೇಷ್ಠ ಎಂದು ವೈಷ್ಣವ ಸಂಪ್ರದಾಯ ಹೇಳತ್ತೆ. ಏಕಾದಶಿ ದಿನ ಎಲ್ಲ ಪಾಪಕರ್ಮಗಳು ಈ ಈ ಯಾವುದು ಎಲ್ಲ ಆಹಾರ ಪದಾರ್ಥ ಅಲ್ಲಿ ಬಂದು ಸೇರತ್ತೆ. ಹಾಗಾಗಿ ಆ ಪಾಪ ಏಕಾದಶಿಯಲ್ಲಿ ನಾವು ಊಟ ಮಾಡಿದರೆ ಆ ಪಾಪವನ್ನು ಭುಂಜಿಸಿದ ಭುಂಜಿಸಿದಂತೆ ಆಗುತ್ತದೆ. ಹಾಗಾಗಿ ಅವರು ಹೇಳ್ತಾರೆ, ಏಕಾದಶಿ ದಿವಸ ಯಾರು ಉಪವಾಸ ಮಾಡಿ ಹರಿನಾಮ ಸ್ಮರಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಾರೋ ಅವರು ಅತ್ಯಂತ ಶ್ರೇಷ್ಠರಾಗಿ ಅತ್ಯಂತ ಪುಣ್ಯವನ್ನು ಸಂಪಾದಿಸಿ ಆ ಪುಣ್ಯವಶದಿಂದ ವಿಷ್ಣುವಿನ ಕೃಪೆಗೊಳಗಾಗ್ತಾರೆ. ಹಾಗಾಗಿ ಈ ಪದ್ಮಪುರಾಣದಲ್ಲಿ ಮುಖ್ಯವಾಗಿ ಏಕಾದಶಿ ವ್ರತವನ್ನು ಮಾಡಬೇಕು, ಏಕಾದಶಿ ದಿವಸ ಉಪವಾಸ ಮಾಡಬೇಕು, ಏಕದ ಏಕಾದಶಿ ದಿವಸ ಏಕಾದಶಿ ಐದು ಕರ್ಮೇಂದ್ರಿಯಗಳು, ಐದು ಜ್ಞಾನೇಂದ್ರಿಯಗಳು ಮತ್ತು ಮನಸ್ಸು ಈ ಪೂರ್ತಿ ಭಗವಂತನಾದ ಮಹಾವಿಷ್ಣುವಿನ ಕಡೆಗೆ ಇರಬೇಕು ಎಂದು ಹೇಳುತ್ತಾ ಆ ಈ ಕಶ್ಯಪರು ಮುಂದೆ ಹೇಳ್ತಾರೆ, ನೋಡು, ಹಿಂದೆ ಒಂದು ಕಥೆಯನ್ನು ಹೇಳ್ತಾರೆ. ರುಕ್ಮಾಂಗದ ಅಂತ ಒಬ್ಬ ಮಹಾರಾಜ ಇದ್ದ. ಈ ರುಕ್ಮಾಂಗದ ಮಹಾರಾಜನು ಯಾವ ತರ ಹರಿಭಕ್ತನೆಂದರೆ ಅವನು ಯಾವಾಗ್ಲೂ ಏಕಾದಶಿ ಮಾಡ್ತಾ ಇದ್ದ. ಜೊತೆಗೆ ತನ್ನ ರಾಜ್ಯದಲ್ಲಿರುವ ಎಲ್ಲವರು ಎಂಟು ವರ್ಷದಿಂದ ಹಿಡಿದು ಎಂಬತ್ತು ವರ್ಷದ ತನಕ ಎಲ್ಲವರು ಏಕಾದಶಿಯನ್ನು ಮಾಡಲೇಬೇಕು ಎಂದು ಅವನು ರಾಜಾಜ್ಞೆಯನ್ನು ಹೊರಡಿಸಿದ್ದ. ಅವನ ಉದ್ದೇಶ ಏನಿತ್ತು ಅಂದ್ರೆ, ಎಲ್ಲವರು ಹರಿಭಕ್ತರಾಗಿದ್ರೆ ಎಲ್ಲವರು ಪುಣ್ಯವಂತರಾಗ್ತಾರೆ, ಎಲ್ಲವರು ಪುಣ್ಯವಂತರಾಗ್ಬೇಕು ಅನ್ನೋದೇ ಅವನ ಮೂಲಭೂತ ಉದ್ದೇಶವಾಗಿತ್ತು. ಹಾಗೆ ಈ ಪ್ರಜೆಗಳು ಸಹ ರಾಜನ ಮಾತನ್ನು ಕೇಳಿ ಸಂತೋಷಪಟ್ಟು ಎಲ್ಲವರು ಏಕಾದಶಿ ವ್ರತವನ್ನು ಆಚರಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಏನಾಗತ್ತೆ ಅಂದ್ರೆ, ಯಮಪುರಿಗೆ ಅಂದರೆ ಯಮನ ಪಟ್ಟಣಕ್ಕೆ ಹೋಗುವಾಗ ದಕ್ಷಿಣ ದ್ವಾರದ ಮೂಲಕ ಹೋಗುವ ಪಾಪಿಗಳು ಯಾರು ಇಲ್ಲದಂತೆ ಆಗತ್ತೆ. ಆಗ ಯಮರಾಜನು, ಯಮಧರ್ಮರಾಜನು ಬ್ರಹ್ಮನಲ್ಲಿ ಹೋಗಿ ಒಂದು ಮಾತು ಕೇಳ್ತಾನೆ, ಆ ಬ್ರಹ್ಮದೇವರೇ, ಈಗ ನಮ್ಮಲ್ಲಿ ಪಾಪಿಗಳೇ ಬರೋದು ನಿಂತು ಹೋಗಿದೆ. ಯಾಕಂದರೆ ರುಕ್ಮಾಂಗದನು ಎಲ್ಲವರಿಗೂ ಏಕಾದಶಿ ವ್ರತವನ್ನು ಮಾಡಿಸುತ್ತಾ ಇದ್ದಾನೆ. ರುಕ್ಮಾಂಗದ ಮಗ ಧರ್ಮಾಂಗದನು ಅವನು ಸಹ ಏಕಾದಶಿ ವ್ರತವನ್ನು ಎಲ್ಲವರ ಕೈಯಲ್ಲಿ ಮಾಡಿಸ್ತಾ ಇರೋದ್ರಿಂದ ಇವಾಗ ನಮ್ಮ ಯಮಲೋಕಕ್ಕೆ ಬರುವ ಪಾಪಿಗಳೇ ಇಲ್ಲದಂತೆ ಆಗಿ ನಮ್ಗೆ ಯಾವ ಕೆಲಸವೂ ಇಲ್ಲ ಅಂತ ಆಗಿದೆ ಯಮದೂತರಿಗೆ. ಹಾಗಾಗಿ ನೀವು ಇದಕ್ಕೆ ಏನಾದರೂ ಪರಿಹಾರ ಮಾಡಿಕೊಡ್ಬೇಕು ಅಂದಾಗ ಬ್ರಹ್ಮದೇವರು ಯಮಧರ್ಮರಾಯನಿಗೆ ಅಭಯವನ್ನು ಕೊಟ್ಟು ಕಳಿಸ್ತಾರೆ. ಅನಂತರ ಚತುರ್ಮುಖ ಬ್ರಹ್ಮದೇವರು ಒಂದು ತನ್ನ ಶಕ್ತಿಯಿಂದ ಮೋಹಿನಿಯನ್ನು ಸೃಷ್ಟಿಸ್ತಾರೆ. ಆ ಮೋಹಿನಿಯನ್ನು ರುಕ್ಮಾಂಗದ ರುಕ್ಮಾಂಗದ ಆಳುತ್ತಿರುವ ರಾಜ್ಯಕ್ಕೆ ಕಳಿಸ್ತಾರೆ. ಆ ಮೋಹಿನಿಯನ್ನು ನೋಡಿ ರುಕ್ಮಾಂಗದ ರಾಜನು ಮೋಹಿತನಾಗಿ ತಾನು ಅವಳನ್ನು ಮದ್ವೆ ಆಗ್ತೇನೆ ಅಂತ ಹೇಳ್ತಾನೆ. ಅವರಿಬ್ಬರು ವರಿಸ್ತಾರೆ, ಮದ್ವೆ ಆಗ್ತಾರೆ. ಆದ್ರೆ ಈ ಮೋಹಿನಿ ಏಕಾದಶಿ ವ್ರತವನ್ನು ಭಂಗ ಮಾಡದೆ ಬಂದದ್ರಿಂದ ರಾಜನಿಗೊಂದು ಷರತ್ತಾಗ್ತಾಳೆ, ನೀನು ಯಾವಾಗ್ಲೂ ನನ್ನ ಜೊತೆಗೆ ಇರ್ಬೇಕು, ನಾನು ಕರೆದಾಗೆಲ್ಲ ನೀನು ನನ್ನ ಜೊತೆಗೆ ಬಂದು ರತಿ ಸುಖವನ್ನು ಕೊಡ್ಬೇಕು, ನೀನು ಇಲ್ಲ ಅಂದರೆ ನಿನ್ನ ಮಗನ ತ ನಿನ್ನ ಮಗನ ಮಗನಾದ ಧರ್ಮಾಂಗದನ ತಲೆ ಕಡ್ದು ನಂಗೆ ಕೊಡ್ಬೇಕು ಅಂತ. ಈ ಮೋಹದಲ್ಲಿ ಇದ್ದ ರುಕ್ಮಾಂಗದನು ಇದನ್ನಾಯ್ತು ಅಂತ ಒಪ್ತಾನೆ. ಆಯ್ತು, ನಾನು ಯಾವಾಗ್ಲೂ ನಿನ್ ಜೊತೆಗೆ ಇರ್ತೇನೆ ಅಂತ. ಮುಂದೆ ಈ ಕಥೆಯಲ್ಲಿ ಏನಾಗತ್ತೆ ಅಂದ್ರೆ, ಏಕಾದಶಿ ದಿಸ್ ದಿವಸ ಬಂದಾಗ ರುಕ್ಮಾಂಗದನು ಏಕಾದಶಿ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಅಂದ್ರೆ ಬ್ರಹ್ಮಚರ್ಯ ಮಾಡಬೇಕು, ಬ್ರಹ್ಮಚರ್ಯ ವ್ರತವನ್ನು ಮಾಡಬೇಕು, ಆಮೇಲೆ ಭಗವಂತನ ನಾಮಸ್ಮರಣೆಯನ್ನು ಯಾವಾಗ್ಲೂ ಮಾಡಬೇಕು. ಇದನ್ನು ಮಾಡ್ತಾ ಇದ್ದಾಗ ಮೋಹಿನಿ ಹೇಳ್ತಾಳೆ, ನೀವು ಈಗ ನನ್ನ ಜೊತೆಯಲ್ಲಿರ್ಬೇಕು, ನನಗೆ ಆ ಸುಖವನ್ನು ಕೊಡ್ಬೇಕು, ಸಂಭೋಗ ಸುಖವನ್ನು ಕೊಡ್ಬೇಕು ಅಂತ ಹೇಳ್ತಾಳೆ. ಆಗ ರುಕ್ಮಾಂಗದನು ಹೇಳ್ತಾನೆ, ಇಲ್ಲ, ಏಕಾದಶಿ ದಿವಸ ಹಾಗೆ ಮಾಡ್ಲಿಕ್ಕೆ ಆಗೋದಿಲ್ಲ, ಏಕಾದಶಿ ದಿವಸ ಎಲ್ಲರೂ ಮಾಡ್ಲೇಬೇಕು ಅಂತ. ಆಗ ಅವಳು ಹೇಳ್ತಾಳೆ, ಏಕಾದಶಿ ವಯಸ್ಸಾದವರು ಮಾಡುವಂಥದ್ದು, ಸನ್ಯಾಸಿಗಳು ಮಾಡುವಂಥದ್ದು, ನೀವು ಎಲ್ಲ ಮಾಡ್ಬೇಕಾದ್ದಿಲ್ಲ ಅಂತ. ಆದ್ರೆ ಆ ಸಂದರ್ಭದಲ್ಲಿ ರುಕ್ಮಾಂಗದನ ಹೆಂಡತಿ ಹೇಳ್ತಾಳೆ, ಇಲ್ಲ ಹಾಗಿಲ್ಲ, ಏಕಾದಶಿಯನ್ನು ಎಲ್ಲರೂ ಮಾಡಬೇಕು ಅಂತ. ಹೀಗೆ ಈ ಚರ್ಚೆಯಲ್ಲಿ ಕೊನೆಗೆ ಮೋಹಿನಿ ಹೇಳ್ತಾಳೆ, ಹಾಗಾದ್ರೆ ನೀನು ನಿನ್ನ ಮಾತನ್ನು ತಪ್ಪಿರ್ತೀಯ, ನಿನ್ನ ಮಾತನ್ನು ನೀನು ಉಳಿಸ್ಕೊಳ್ಬೇಕಾದ್ರೆ ನೀನು ಏಕಾದಶಿ ಮಾಡೋಲ್ಲ ಅಂದ್ರೆ ನಿನ್ನ ಮಗನಾದ ಧರ್ಮಾಂಗದನ ತಲೆಯನ್ನು ಕತ್ತರಿಸಿ ನನ್ಗೆ ತಂದು ಕೊಡು ಅಂತ. ಈ ಕಥೆಯಲ್ಲಿ ನಾವೊಂದು ಅರ್ಥ ಏನ್ ಮಾಡ್ಕೊಳ್ಬೇಕು ಗೊತ್ತಾ? ಈ ಮೋಹಿನಿ ರುಕ್ಮಾಂಗದನನ್ನು ಮಾಡ್ತಾ ಇದ್ದ ಏಕಾದಶಿಯನ್ನು ಭಂಗ ಮಾಡಲು ಬಂದವಳು ಅಷ್ಟೇ. ಇಲ್ಲ ಅಂದ್ರೆ ಇದು ತುಂಬಾ ಏಕಾದಶಿ ಮಾಡಿಲ್ಲ ಅಂದ್ರೆ ನಿನ್ ಮಗನ್ ತಲೆ ಅಂತ ತಂದ್ಕೊಡು ಅಂದ್ರೆ ಇದೇನ್ ಕಥೆಯಪ್ಪ ಅನ್ಸತ್ತೆ. ಇಲ್ಲಿ ಮುಖ್ಯವಾಗಿ ಅವನು ಏಕಾದಶಿ ವ್ರತವನ್ನು ಬಿಡಿಸಬೇಕು ಅಂತ ಬಂದವಳು. ಆದ್ರೆ ಅವನ ಹೆಂಡತಿ, ರುಕ್ಮಾಂಗದನ ಹೆಂಡತಿ ಹೇಳ್ತಾಳೆ, ಇಲ್ಲ ನೀವು ಅದನ್ನು ತಲೆ ಕೆಡ್ಸ್ಕೊಳ್ಬೇಡಿ ಅಂತ ಧರ್ಮಾಂಗದನಲ್ಲಿ ಹೋಗಿ ಹೇಳಿದಾಗ ಧರ್ಮಾಂಗದ ಹೇಳ್ತಾನೆ, ಅಂದ್ರೆ ರುಕ್ಮಾಂಗದನ ಮಗ, ಬೇಡ ಅಪ್ಪ ಏಕಾದಶಿ ಮಾಡ್ಲಿ, ನಾನು ನಾನು ಸಾಯ್ಲಿಕ್ಕೆ ರೆಡಿ ಇದ್ದೇನೆ, ನೀನು ನನ್ನ ತಲೆಯನ್ನು ಕತ್ತರಿಸಿ ಆ ಮೋಹಿನಿಗೆ ಕೊಡು ಅಂತ ಹೇಳ್ತಾರೆ. ಹಾಗೇನೆ ಅವನ ತಲೆಯನ್ನು ಕತ್ತರಿಸಿ ಕತ್ತರಿಸ್ಕೊಂಡು ಮೋಹಿನಿಗೆ ಹೋಗಿ ಕೊಟ್ಟಾಗ ದೇವತೆಗಳು ಕೃಪೆ ಮಾಡಿ ಇವರ ಭಕ್ತಿಯನ್ನು ನೋಡಿ, ಏಕಾದಶಿ ವ್ರತವನ್ನು ಮಾಡುವಂತ ಭಕ್ತಿಯನ್ನು ನೋಡಿ ದೇವತೆಗಳು ಬಂದು ಮತ್ತೆ ಅವನಿಗೆ ಪುನರ್ಜೀವನವನ್ನು ಕೊಡ್ತಾರೆ. ಯಾರಿಗೆ? ರುಕ್ಮಾಂಗದ ಮಗನಾದ ಧರ್ಮಾಂಗದನಿಗೆ ಅಂತ ಕತೆ ಬರುತ್ತೆ. ಇಲ್ಲಿ ನಾವು ಈ ಕಥೆಯಲ್ಲಿ ಏನ್ ನೋಡ್ತಾ ಇದ್ದೇವೆ ಅಂದ್ರೆ, ರುಕ್ಮಾಂಗದನ ಹೆಂಡತಿಯ ಹೆಸರು ಸಂಧ್ಯಾವಳಿ ಅಂತಾಗಿರತ್ತೆ. ಅವಳು ತನ್ನ ಗಂಡ ಹೆಂಡತಿ ರುಕ್ಮಾಂಗದ ಮತ್ತು ಸಂಧ್ಯಾವಳಿ ಏಕಾದಶಿ ವ್ರತದ ಬಗ್ಗೆ ಅತ್ಯಂತ ಮಹ ಮಹತ್ವವನ್ನು ಕೊಡ್ತಾ ಇದ್ರು. ಈ ಇಡೀ ಪದ್ಮಪುರಾಣವು ಏಕಾದಶಿ ವ್ರತದ ಬಗ್ಗೆ ಅತ್ಯಂತ ಅದರ ಮಹಿಮೆಯನ್ನು ಹೇಳುತ್ತೆ. ಇದು ಪುಣ್ಯದಲ್ಲಿ ಅತಿ ಪುಣ್ಯ ಸಂಪಾದಿಸುವ ವ್ರತವಾಗಿದೆ. ಏಕಾದಶಿ ದಿವಸ ಉಪವಾಸ, ಯಾರು ಉಪವಾಸವಿದ್ದು ಯಾರು ವಿಷ್ಣುವಿನ ನಾಮಸ್ಮರಣೆಯನ್ನು ವ್ರತಾದಿಗಳನ್ನು ಮಾಡ್ತಾರೋ ಅವರಿಗೆ ಅತ್ಯಂತ ಪುಣ್ಯವಾದ ಸದ್ಗತಿಗಳು ಸಿಗತ್ತೆ ಅಂತ ಇದು ಹೇಳತ್ತೆ. ಈಗ ಮುಂದೆ ಏನಾಗತ್ತೆ, ಈ ಸೋಮದತ್ತನು ತಾನು ಆ ಕಶ್ಯಪರ ಆಜ್ಞೆಯಂತೆ ತಪಸ್ಸು ಮಾಡ್ತಾನೆ. ತಪಸ್ಸು ಮಾಡೋದ್ರಿಂದ ವಿಷ್ಣು ಅವನಿಗೆ ಒಲಿದು ಸುವ್ರತನೆಂಬ ಮಗನ ಮಗ ಸಿಗ್ತಾನೆ, ಮಗನನ್ನು ದಯಪಾಲಿಸ್ತಾನೆ. ಅಂದ್ರೆ ಸೋಮದತ್ತನಿಗೆ ಸುವ್ರತ ಎಂಬ ಒಬ್ಬ ಮಗ ಸಿಗ್ತಾನೆ ಮತ್ತು ದಾರಿದ್ರ್ಯ ಹೋಗತ್ತೆ. ಮುಂದೆ ಈ ಸುವ್ರತನ ಕತೆ ಹೇಳ್ತಾರೆ. ಸುವ್ರತನು ಅತ್ಯಂತ ಧರ್ಮನಿಷ್ಠವಾದ ಮಗನಾಗಿದ್ದ, ಮಹಾವಿಷ್ಣುವಿನ ಭಕ್ತನಾಗಿದ್ದ. ಇವನು ಸಂಸಾರದ ಬಗ್ಗೆ ಹ್ಮ್ ತುಂಬಾ ಮೋಕ್ಷ ಪರನಾಗಿದ್ದ, ಸಂಸಾರದಲ್ಲಿ ವಿರಕ್ತಿ ಹೊಂದಿದ್ದ ಮತ್ತು ಮೋಕ್ಷ ಪರನಾಗಿದ್ದ. ಇವನ್ ಏನ್ ಮಾಡ್ತಾನೆ, ಮುಂದೆ ಮಹಾ ತಪಸ್ಸು ಮಾಡ್ತಾನೆ. ತಪಸ್ಸು ಮಾಡಿದಾಗ ಭಗವಂತ ಅವನಿಗೆ ಒಲಿದು ಪ್ರತ್ಯಕ್ಷನಾಗ್ತಾನೆ. ಆವಾಗ ಈ ಸುವ್ರತ ಕೇಳ್ತಾನೆ, ಭಗವಂತ ನನ್ನನ್ನು ಈ ಸಂಸಾರ ಸಾಗರದಿಂದ ಪಾರು ಮಾಡು, ಈ ಸಂಸಾರ ಸಾಗರದಿಂದ ಉದ್ಧರಿಸು. ನನ್ನಲ್ಲಿರುವ ಅಹಂಕಾರ, ನಾನು ಮತ್ತು ನನ್ನಲ್ಲಿರುವ ಮೋಹ ನನ್ನದು ಎಂಬ ಭಾವನೆಯನ್ನು ತೊಲಗಿಸು. ಈ ದುಃಖಮಯವಾದ ಸಂಸಾರವು ಸಮುದ್ರಕ್ಕೆ ಸಮನಾಗಿದೆ. ಇಲ್ಲಿ ಸುಖ ದುಃಖಗಳೆಂಬ ಅಲೆಗಳು ಸದಾ ಕಾಲ ಬರ್ತಾ ಇರುತ್ತವೆ ಮತ್ತು ಇಲ್ಲಿ ಕರ್ಮಗಳೆಂಬ ಕಾರ್ಮೋಡಗಳು ಯಾವಾಗಲೂ ಇರ್ತವೆ. ಯಾವಾಗ ಕಾರ್ಮೋಡಗಳು, ಕಪ್ಪು ಮೋಡಗಳು ಇರುತ್ತವೋ ಆ ಕರ್ಮಗಳಿಂದ ಆ ಕರ್ಮಗಳು ಮಳೆಯನ್ನು ಸುರಿಸಿ ಫಲವನ್ನು ಕೊಡುತ್ತವೆ. ಇಲ್ಲಿ ಕಾರ್ಮೋಡಗಳನ್ನು ಕರ್ಮಗಳಿಗೆ ಹೋಲಿಸಿದ್ದಾರೆ. ಕರ್ಮಗಳು ಇಂದ ಫಲಗಳು ಬಂದೇ ಬರುತ್ತವೆ. ಆ ಫಲದಿಂದ ಮತ್ತೆ ಜನ್ಮವು ಉಂಟಾಗುತ್ತದೆ. ಹಾಗಾಗಿ ನನಗೆ ಈ ಸಂಸಾರ ಸಾಗರದಿಂದ ಪಾರು ಮಾಡು ಅಂತ ಕೇಳ್ತಾನೆ. ಹೀಗೆ ನನ್ನ ಅಲ್ಲಿ ಕರ್ಮ, ನನ್ನನ್ನು ಈ ಕರ್ಮಗಳಿಂದ ಬಿಡಿಸು, ಈ ಕರ್ಮವನ್ನು ಕರ್ಮಯೋಗವನ್ನಾಗಿ ಮಾಡಿಸು, ನನ್ನ ಕರ್ಮಯೋಗದಿಂದಾಗಿ ಚಿತ್ತಶುದ್ಧಿ ಉಂಟಾಗಲಿ, ಆ ಚಿತ್ತಶುದ್ಧಿಯಿಂದಾಗಿ ನಾನು ಭಕ್ತಿಯೋಗಕ್ಕೆ ಹೋಗುವಂತೆ ಮಾಡು. ಆ ಭಕ್ತಿಯೋಗ ಪರಿಪೂರ್ಣವಾದಾಗ ನನ್ನಲ್ಲಿ ಆ ಭಗವಂತನ ಬಗ್ಗೆ ಇರುವ ಭಕ್ತಿ ಶ್ರದ್ಧೆಗಳಿಂದ ಆಧ್ಯಾತ್ಮಿಕ ಜ್ಞಾನ ಉಂಟಾಗಲಿ. ಈ ಆಧ್ಯಾತ್ಮಿಕ ಜ್ಞಾನದಿಂದ ನನಗೆ ವೇದಾಂತ ಜ್ಞಾನ ಉಂಟಾಗಲಿ. ಈ ವೇದಾಂತ ಜ್ಞಾನದಿಂದ ನಾನು ಇಲ್ಲಿ ಮೋ ಜೀವನ್ಮುಕ್ತನಾಗಿ ಬದುವ ಬದುಕುವಂತಾಗಲಿ ಮತ್ತು ಈ ದೇಹವನ್ನು ಬಿಟ್ಟ ನಂತರ ವಿದೇಹ ಮುಕ್ತಿ ನನಗೆ ಸಿಗ್ಲಿ. ಹೀಗೆ ಸೋಮಶರ್ಮನು ಭಗವಂತನು ಪರಿಪರಿಯಾಗಿ ಬೇಡಿಕೊಳ್ತಾನೆ. ಕೊನೆಗೆ ಭಗವಂತನು ಆ ಪ್ರಸನ್ನಗೊಂಡು ಸೋಮಶರ್ಮನಿಗೆ ಆಶೀರ್ವಾದವನ್ನು ಮಾಡಿ ಮುಂದೆ ಸೊ ಸುಮ್ ಕಾಲ ನಂತರ ಸೋಮಶರ್ಮ ಮತ್ತು ಅವನ ತಂದೆ ತಾಯಿಯರು ಈ ದೇಹವನ್ನು ಬಿಟ್ಟಾಗ ಉತ್ತಮ ಪುಣ್ಯ ಲೋಕಗಳನ್ನು ಸೇರ್ಕೊಳ್ತಾರೆ ಅಂತ ಕತೆ ಮುಂದುವರಿಯುತ್ತೆ. ಮುಂದೆ ತಾನು ಮಾಡಿದ ಪುಣ್ಯದ ವಶದಿಂದ ಈ ಸುವೃತನು ಮತ್ತೆ ಇಂದ್ರನಾಗಿ ಹುಟ್ಟಿ ಬಂದು ಅನೇಕ ಸಾವಿರಾರು ವರ್ಷಗಳ ಕಾಲ ಸ್ವರ್ಗಲೋಕದ ಭೋಗವನ್ನು ಅನುಭವಿಸಿ ಕೊನೆಗೆ ಮಹಾವಿಷ್ಣುವಿನ ಲೋಕವನ್ನೇ ಸೇರ್ತಾನೆ ಅಂತ ಕತೆ ಬರುತ್ತೆ. ಹಾಗಾಗಿ ಯಾರು ಭಗವಂತನಿಗೆ ಶರಣು ಹೊಂದಿ ತನ್ನನ್ನು ಕಾಯ ವಾಚ ಮನಸ ಕರ್ಮಣ ಭಗವಂತನಲ್ಲಿ ಅರ್ಪಿಸಿಕೊಳ್ಳುತ್ತಾರೋ ಅಂಥವರು ಇಹದಲ್ಲಿಯೂ ಸ್ವರ್ಗ ಸುಖಕ್ಕೆ ಸಮಾನವಾದ ಸುಖವನ್ನು ಪಡೆದು ಪರದಲ್ಲಿ ಈ ದೇಹವನ್ನು ತ್ಯಾಗ ಮಾಡಿದ ನಂತರ ಪರದಲ್ಲಿ ಅತ್ಯಂತ ಉತ್ತಮವಾದ ಸ್ವರ್ಗಗಳನ್ನು ಹೊಂದುತ್ತಾರೆ. ಕೊನೆಗೆ ಅವರು ಮೋಕ್ಷವನ್ನೇ ಹೊಂದುತ್ತಾರೆ ಎಂದು ಈ ಪದ್ಮಪುರಾಣವು ಹೇಳುತ್ತೆ. ಈ ಪದ್ಮಪುರಾಣವು ಮುಖ್ಯವಾಗಿ ಏಕಾದಶಿ ವ್ರತವನ್ನು ಮಾಡುವುದರಿಂದ ಅತ್ಯಂತ ಪುಣ್ಯ ಫಲಗಳು ಸಿಗುತ್ತವೆ ಎಂದು ಹೇಳುತ್ತದೆ. ಒಟ್ಟಾರೆ ಮುಖ್ಯವಾಗಿ ಈ ಪದ್ಮಪುರಾಣವು ಏನು ಹೇಳುತ್ತೆ ಅಂದ್ರೆ, ನಾವು ಲೋಭಿಗಳಾಗಬಾರದು. ಲೋಭದಿಂದ ಉಳಿದ ಎಲ್ಲಾ ಪಾಪಗಳಿಗೆ ನಾವು ಒಳಗಾಗುತ್ತೇವೆ. ಲೋಭ ಮತ್ತು ಮೋಹ ಮತ್ತು ಅಹಂಕಾರ ಈ ಮೂರು ಮನುಷ್ಯನ ಅಧಪತಕ್ಕೆ ಕಾರಣವಾಗುತ್ತವೆ. ಹಾಗಾಗಿ ಲೋ ಲೋಭ, ಮೋಹ ಮತ್ತು ಅಹಂಕಾರವನ್ನು ಬಿಟ್ಟವನು ಧರ್ಮ ಮಾರ್ಗದಲ್ಲಿ ಹೋಗ್ತಾನೆ ಮತ್ತು ಅವನು ತನ್ನನ್ನು ತಾನು ಅರಿತುಕೊಂಡು ಮೋಕ್ಷ ಮಾರ್ಗಕ್ಕೆ ಹೋಗುತ್ತಾನೆ. ಹಾಗಾಗಿ ಒಟ್ಟಾರೆ ಯಾರು ಲೋಭ, ಮೋಹ ಮತ್ತು ಅಹಂಕಾರವನ್ನು ಬಿಟ್ಟು ಬಿಟ್ಟಿರ್ತಾರೋ ಅವರು ಶ್ರೀಮನ್ನಾರಾಯಣನ ಭಕ್ತರಾಗಿ ಕೊನೆಗೆ ಶ್ರೀಮನ್ನಾರಾಯಣನ ಲೋಕವನ್ನೇ ಸೇರುತ್ತಾರೆ. ಹಾಗಾಗಿ ಶ್ರೀಮನ್ನಾರಾಯಣನ ಅಥವಾ ಶ್ರೀಕೃಷ್ಣನ ಭಕ್ತರು ಹೃದಯದಿಂದ ಹರಿಸ್ಮರಣೆಯನ್ನು ಮಾಡುವ ಮೂಲಕ, ಹರಿ ನಾಮ ಜಪವನ್ನು ಮಾಡುವುದರ ಮೂಲಕ ಈ ಜಗತ್ತಲ್ಲಿ ಇದ್ದಾಗ ಈ ಜಗತ್ತಿನ ಸುಖವನ್ನು ಪಡೆಯುತ್ತಾರೆ. ಅಂದರೆ ಧನ, ಕನಕ ಮುಂತಾದವುದನ್ನು ಪಡೆಯುತ್ತಾರೆ, ಒಳ್ಳೆಯ ಮಕ್ಕಳನ್ನು ಪಡೆಯುತ್ತಾರೆ. ಮನ್ ದೇಹವನ್ನು ತ್ಯಜಿಸಿದ ನಂತರ ಸದ್ಗತಿಯನ್ನು ಹೊಂದಿ ಕೊನೆಗೆ ಬ್ರಹ್ಮನ ಪ್ರಳಯದ ನಂತರ ಅವರು ಮೋಕ್ಷವನ್ನೇ ಹೊಂದು ಬ್ರಹ್ಮನ ಜೊತೆಗೆ ಮೋಕ್ಷವನ್ನೇ ಹೊಂದುತ್ತಾರೆ ಎಂದು ಈ ಪದ್ಮಪುರಾಣವು ಹೇಳುತ್ತದೆ. ಆತ್ಮೀಯ ವೀಕ್ಷಕರೇ, ಇದು ಮೂರನೇ ಕಂತು, ಪದ್ಮಪುರಾಣದ ಮೂರನೇ ಕಂತು ಮತ್ತು ಕೊನೆಯ ಕಂತಾಗಿದೆ. ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಇದು ವೈಷ್ಣವ ಪುರಾಣವಾಗಿದೆ. ಹಾಗಾಗಿ ಇಲ್ಲಿ ವಿಷ್ಣುವಿನ ಭಕ್ತಿಯನ್ನು ಮಾಡಬೇಕು. ಪೂಜೆ, ಭಜನೆ, ಜಪ, ಪ್ರಾರ್ಥನೆ, ಏಕಾದಶಿ ವ್ರತ ಮುಂತಾದವುಗಳನ್ನು ಮಾಡುವುದರಿಂದ ನಾವು ಪರಮ ಪಾವನತೆ ಪಾವನತೆಯನ್ನು ಹೊಂದುತ್ತೇವೆ ಎಂದು ಈ ಪದ್ಮಪುರಾಣವು ಹೇಳುತ್ತದೆ ಎನ್ನುವಲ್ಲಿಗೆ ಪದ್ಮಪುರಾಣವನ್ನು ನಾನು ಮುಕ್ತಾಯಗೊಳಿಸ್ತೇನೆ. ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಕೃಷ್ಣಂ ವಂದೇ ಜಗದ್ಗುರುಂ.